ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ತಾಳಿ ಕಟ್ಟುವ ಸಂದರ್ಭದಲ್ಲಿ ಎಲ್ಲರೂ ನವ ವಧುವರರ ಮೇಲೆ ಅಕ್ಷತೆ ಹಾಕುತ್ತಿದ್ದರೆ ಸುದೀಪ್ ಮಾತ್ರ ಸ್ಪಂದನಾಳ ಮೇಲೆ ಹಾಕುತ್ತಿದ್ದ. ಅದನ್ನು ಅಲ್ಲೇ ಅವನ ಪಕ್ಕದಲ್ಲೇ ನಿಂತಿದ್ದ ಸಿರಿ ನೋಡಿಬಿಟ್ಟಿದ್ದಳು. ಏನು ಸಾಹೇಬ್ರಿಗೆ ಹೆವಿ ಲವ್ ಆಗಿರೋ ಹಾಗಿದೆ, ಇಲ್ಲಿ ಯಾರ ಮದುವೆ ನಡೀತಿದೆ, ಅಕ್ಷತೆ ಯಾರಿಗಾಕಬೇಕು ಅನ್ನೋದು ಕೂಡ ಮರ್ತೋಗುವಷ್ಟು ಎಂದು ಅವನನ್ನು ಕಿಚಾಯಿಸುವಂತೆ ಕೇಳಿದಳು ಸಿರಿ. ನನಗೂ ಹಾಗೇ ಅನ್ನಿಸ್ತಿದೆ ಕಣೆ, ಅವಳಿಂದ ದೃಷ್ಟಿ ತೆಗೆಯೋಕ್ಕೆ ಮನಸ್ಸು ಬರ್ತಾ ಇಲ್ಲ ಎಂದನು. ಹೌದಾ, ಹಾಗಿದ್ರೆ ಈ ಮದುವೆ ಮುಗಿಯೋ ಅಷ್ಟರಲ್ಲಿ ಅವಳ ಡೀಟೇಲ್ಸ್ ಕಲೆಕ್ಟ್ ಮಾಡಿಕೊ, ಆಮೇಲೆ ಮಿಸ್ ಆಗಿಬಿಟ್ರೆ ಮತ್ತೆ ನಿನಗೆ ಸಿಗ್ತಾಳೋ ಇಲ್ವೋ ಗೊತ್ತಿಲ್ಲ ಎಂದಾಗ, ನೀನು ಹೇಳೋದು ಕೂಡ ಸರಿ ಇದೆ, ಬರ್ತೀನಿರು ಎಂದು ಹೇಳಿ ಅವಳ ಹಿಂದೆ ನಡೆದಿದ್ದ. ಇತ್ತ ಕಡೆ ಇನ್ನುಳಿದ ಮದುವೆ ಶಾಸ್ತ್ರಗಳು ಮುಂದುವರೆದಿದ್ದವು. ಸುಮಾರು 1 ಗಂಟೆಯ ನಂತರ ಮದುವೆಗೆ ಬಂದಿರುವವರೆಲ್ಲ ತಿಂಡಿ ತಿನ್ನಲು ಡೈನಿಂಗ್ ಹಾಲ್ ಕಡೆ ನಡೆದರೆ ಅದಕ್ಕೆಲ್ಲ ಮಾಡಿರುವ ವ್ಯವಸ್ಥೆ ಸರಿ ಇದೆಯಾ ಎಂದು ನೋಡುತ್ತಿದ್ದ ಸಾಮ್ರಾಟ್. ನಂತರ ಇನ್ನೂ ಯಾರ್ಯಾರು ತಿಂಡಿ ತಿಂದಿಲ್ಲ ಎಂದು ವಿಚಾರಿಸಲು ಬಂದ ಸಾಮ್ರಾಟ್ಗೆ ಒಂದು ಕಡೆ ಸುದೀಪ್ ಸುಮ್ಮನೆ ಕುಳಿತಿರೋದನ್ನು ನೋಡಿ, ಮಿಸ್ಟರ್ ಸುದೀಪ್ ಹೇಗಿದ್ದೀರಾ, ತುಂಬ ದಿನ ಆಯಿತು ನಿಮ್ಮನ್ನು ನೋಡಿ ಕೇಳಿದ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಎಂದು ಕೇಳಿದನು. ಫೈನ್, ಅದು ಸರಿ, ತಿಂಡಿ ಆಯಿತಾ ನಿಮ್ಮದು ಎಂದು ಅವನನ್ನು ವಿಚಾರಿಸಿದನು ಸಾಮ್ರಾಟ್. ಇನ್ನೂ ಇಲ್ಲ, ಆಗಲೇ ತಿಂಡಿ ಟೈಮ್ ಮುಗಿಯೋಕೆ ಬಂದಿದೆ, ಆಲ್ಮೋಸ್ಟ್ ಎಲ್ಲರದ್ದು ತಿಂಡಿ ಆಯಿತು, ಬನ್ನಿ ಹೋಗೋಣ, ಇನ್ನೂ ನಾವಷ್ಟೇ ಉಳಿದಿರೋದು. ಇಲ್ಲ ಪರವಾಗಿಲ್ಲ, ನೀವು ಹೋಗಿ, ನಾನು ಬರ್ತೀನಿ ಎಂದನು. ಸುದೀಪ್ ಯಾಕೋ ಸ್ವಲ್ಪ ಬೇಸರದಲ್ಲಿ ಇದ್ದ ಹಾಗೆ ಕಂಡಿದ್ದ ಸಾಮ್ರಾಟ್ಗೆ. ಅವನ ಬಳಿ ಏನಾಯಿತು ಎಂದು ಕೇಳೋ ಅಷ್ಟು ಕ್ಲೋಸ್ ಇರದಿದ್ದ ಕಾರಣ ಸಿರಿಯನ್ನು ಅರಸಿ ಬಂದಿದ್ದ. ಜಾಸ್ತಿ ಜನರು ಮಗುವನ್ನು ನೋಡಿದ ಪರಿಣಾಮ ದೃಷ್ಟಿಯಾದವನ ರೀತಿ ರಚ್ಚೆ ಹಿಡಿದು ಅಳುತ್ತಿದ್ದ ಮಗನನ್ನು ಆಗ ತಾನೇ ಸಮಾಧಾನ ಮಾಡಿ ಹೆಗಲ ಮೇಲೆ ಮಲಗಿಸಿಕೊಂಡು ತಟ್ಟುತ್ತಿದ್ದಳು ಸಿರಿ. ಸಿರಿ ಸಮಾಧಾನ ಆದ್ನಾ ಎಂದು ಬಳಿ ಬಂದು ಕೇಳಿದವನಿಗೆ, ಹ್ಞೂ ಸಾಮ್ರಾಟ್, ಈಗಷ್ಟೇ ಮಲಗಿದ, ಮನೆಗೆ ಹೋದ್ಮೇಲೆ ದೃಷ್ಟಿ ತೆಗಿಬೇಕು ಎಂದಳು.
ಸಿರಿ, ನೀನು ನಿನ್ನ ಫ್ರೆಂಡ್ ಮಾತಾಡಿಸ್ಲಿಲ್ವಾ ಎಂದು ಅನುಮಾನದಲ್ಲೇ ಕೇಳಿದ. ಅವಳಿಗಿರೋದು ಒಬ್ಬನೇ ಫ್ರೆಂಡ್ ಅಂದರೆ ಅದು ಸುದೀಪ್. ಹಾಗಾಗಿ ಅವನು ಫ್ರೆಂಡ್ ಅಂದ ತಕ್ಷಣ ಅವಳಿಗೆ ಅರ್ಥವಾಗಿತ್ತು. ಆಗಲೇ ಮಾತಾಡಿಸ್ದೆ ಸಾಮ್ರಾಟ್, ಯಾಕೆ ಏನಾಯಿತು ಕೇಳಿದಳು. ಏನಿಲ್ಲ, ಸ್ವಲ್ಪ ಬೇಜಾರಲ್ಲಿರೋ ಹಾಗೆ ಕಾಣ್ತಾ ಇದ್ರು, ಅದಕ್ಕೆ ಕೇಳಿದೆ ಅಷ್ಟೆ. ಬೇಜಾರಾಗುವಂಥದ್ದೇನಾಯ್ತು ಇವನಿಗೆ? ಸ್ವಲ್ಪ ಹೊತ್ತಿನ ಮುಂಚೆಯಷ್ಟೇ ಚೆನ್ನಾಗೇ ಇದ್ನಲ್ಲ ಎಂದುಕೊಂಡು, ಇವನನ್ನು ಸ್ವಲ್ಪ ಎತ್ಕೊಳ್ಳಿ ಸಾಮ್ರಾಟ್, ಅದೇನಾಗಿದೆ ನೋಡಿ ಬರ್ತೀನಿ ಎಂದು ಮಗುವನ್ನು ಸಾಮ್ರಾಟ್ಗೆ ಒಪ್ಪಿಸಿ ಸುದೀಪ್ ಬಳಿ ಬಂದಳು. ಏ ಸುದಿ, ಏನಾಯಿತು ನಿನಗೆ? ಯಾಕೊಂಥರ ಇದೆಯಾ? ಏನೂ ಇಲ್ಲ ಎಂದರೂ ಕೂಡ ಅವನ ಮುಖ ಬಿಗಿದುಕೊಂಡಿರೋದನ್ನು ಗಮನಿಸಿ, ಅದೇನಾಯಿತು ಅನ್ನೋದನ್ನು ಸರಿಯಾಗಿ ಹೇಳೋ, ಯಾಕೆ ಮುಖ ಒಳ್ಳೆ ಹಾಗಲಕಾಯಿ ತಿಂದೊಂಥರ ಆಗಿಟ್ಕೊಂಡಿದ್ದೀಯಾ? ಅದೇನಿಲ್ಲ ಕಣೆ, ಆಗಲೇ ಏನಾಯಿತು ಗೊತ್ತಾ ಎಂದು ಮಾತು ಶುರು ಮಾಡಿದನು ಸುದೀಪ್. ಹಾಯ್, ತಿಂಡಿ ಆಯ್ತಾ ನಿಮ್ಮದು ಎಂದು ಸ್ಪಂದನ ಹಿಂದೆಯೇ ಬಂದು ಕೇಳಿದ್ದ ಸುದೀಪ್. ಹೇಗಾದರೂ ಮಾಡಿ ಅವಳ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲದಿಂದ, ಇಲ್ಲ, ಈಗ ತಿನ್ನಬೇಕು, ನಿಮ್ದಾಯ್ತಾ? ಅವನು ಆಗಲೇ ತನಗೆ ಸಹಾಯ ಮಾಡಿದ್ದು ನೆನಪಿದ್ದ ಕಾರಣ ಒಳ್ಳೆ ರೀತಿಯಲ್ಲಿಯೇ ಮಾತನಾಡಿಸಿದಳು. ನಂದು ಇನ್ನೂ ಆಗಲಿಲ್ಲ ಎಂದವನು ನಂತರ, ಅದ್ಸರಿ, ನೀವು ಹುಡುಗಿ ಕಡೆಯವರ ಅಥವಾ ಹುಡುಗನ ಕಡೆಯವರ ಅಂತ ಗೊತ್ತಾಗಲಿಲ್ಲ ಎಂದನು. ನಾನು ಹುಡುಗಿಯ ಕಡೆಯವಳು, ಸ್ವಲ್ಪ ದೂರದ ಸಂಬಂಧ ಎಂದಿದ್ದಳು. ಹೌದಾ, ನಿಮ್ಮ ಮನೆ ಎಲ್ಲಿ ಬರೋದು ಎನ್ನುತ್ತಿದ್ದವನ ಮಾತು ಪೂರ್ತಿಯಾಗೋಕ್ಕೂ ಮೊದಲೇ, ಮಮ್ಮಿ ನೀವು ಇಲ್ಲಿದ್ದೀರಾ? ನಾನು ಅಲ್ಲೆಲ್ಲ ಹುಡುಕ್ ಬಂದೆ, ಹೊಟ್ಟೆ ಹಸಿತಿದೆ ಮಮ್ಮಿ, ಬನ್ನಿ, ಎಲ್ಲರೂ ಅಲ್ಲಿ ಹೋಗಿದ್ದಾರೆ, ನಾವು ಹೋಗೋಣ ಎಂದು ಹೇಳಿ ಅವಳನ್ನು ಎಳೆದುಕೊಂಡು ಹೋಗಿತ್ತು ಪುಟ್ಟ ಮಗು. ಆ ಮಗು ಬಂದು ಅವಳನ್ನು ಮಮ್ಮಿ ಎಂದಿದ್ದನ್ನು ನೋಡಿ ಶಾಕ್ ಆಗಿತ್ತು ಸುದೀಪ್ಗೆ. ಆ ಶಾಕ್ನಿಂದ ಹೊರಗೆ ಬರಲು ಆಗದೆ ಒಂದು ಕಡೆ ಸುಮ್ಮನೆ ಕುಳಿತು ಬಿಟ್ಟನು. ಅವಳು ನೋಡೋಕೆ ಚಿಕ್ಕ ಹುಡುಗಿಯ ರೀತಿ ಇದ್ಲು ಕಣೆ, ನೀನೇ ನೋಡಿದ್ಯಲ್ಲ, ಆದ್ರವಳಿಗೆ ಮಗಳು ಇರ್ಬೋದು ಅನ್ನೋ ಕಲ್ಪನೆ ಕೂಡ ನನಗಿರಲಿಲ್ಲ ಎಂದು ಮುಖ ಊದಿಸಿಕೊಂಡೇ ಹೇಳಿದನು. ಆದರೆ ಅವನ ಮಾತು ಕೇಳುತ್ತಿದ್ದ ಹಾಗೆ ಸಿರಿಗೆ, ಅರಿಶಿನ ಮತ್ತು ಚಂದನದ ಗುಣಗಳ ಸಂತು ತ್ವಚೆ ಇನ್ನಷ್ಟು ಅರಳಿದೆ ಎಂದು ಸಂತೂರ್ ಸೋಪ್ನ ಅಡ್ವರ್ಟೈಸ್ಮೆಂಟ್ ನೆನಪಿಗೆ ಬಂದ ಕೂಡಲೇ ನಗು ತಡೆಯೋಕೆ ಆಗದೆ ಜೋರಾಗಿ ನಕ್ಕು ಬಿಟ್ಟಳು. ತಾನು ಹೀಗೆ ನಕ್ಕರೆ ಅವನಿಗೆ ಕೋಪ ಬರುತ್ತದೆ ಎನ್ನುವುದು ಗೊತ್ತಿದ್ದರೂ ಸಹ ಅವಳಿಂದ ನಗದೇ ಇರಲು ಸಾಧ್ಯವೇ ಆಗಲಿಲ್ಲ. ಲೇ ಸಿರಿ, ನಾನಿಲ್ಲಿ ನನ್ನ ಕಷ್ಟ ಹೇಳ್ಕೊತಾ ಇದ್ದರೆ ನಿನಗೆ ನಗು ಬರ್ತಾ ಇದೆಯೇನೆ? ಕೋಪದಲ್ಲಿಯೇ ಕೇಳಿದ್ದ.
ಸ್ವಲ್ಪ ಸಮಯದ ನಂತರ ಕಷ್ಟದಿಂದಲೇ ನಗು ತಡೆದವಳು, ನಗದೆ ಇನ್ನೇನು ಮಾಡಲಿ, ಹೋಗಿ ಹೋಗಿ ಒಂದು ಮಗುವಿನ ತಾಯಿಗೆ ಇಷ್ಟು ಹೊತ್ತು ಲೈನ್ ಹೊಡಿತಿದ್ಯಲ್ಲ ಎಂದು ಹೇಳಿ ಪುನಃ ನಕ್ಕಳು. ಹೀಗಾಗುತ್ತೆ ಅಂತ ಯಾರಿಗೆ ಗೊತ್ತಿತ್ತು? ಅವಳು ನಿನ್ನ ಥರದವಳೇ ಇರಬೇಕು. ಈಗ ನಿನ್ನೆ ನೋಡಿದ್ರೆ ಮದುವೆ ಆಗಿ ಮಗು ಇರೋಳು ಹಾಗೆ ಕಾಣ್ತೀಯಾ? ಇಲ್ಲ ತಾನೇ? ಇದು ಕೂಡ ಹಾಗೆ ಎಂದಳು. ಹೋಗಲಿ ಬಿಡು, ನಿನಗೆ ಲವ್ ಮ್ಯಾರೇಜ್ ಎಲ್ಲ ಸೂಟ್ ಆಗಲ್ಲ ಅನಿಸುತ್ತೆ, ಸುಮ್ಮನೆ ಅರೇಂಜ್ ಮ್ಯಾರೇಜ್ ಆಗಿಬಿಡು, ಅದೇ ಸರಿ ಎಂದು ಸಲಹೆ ಕೊಟ್ಟು, ಸರಿ ಅದನ್ನ ಬಿಟ್ಟಾಕಿ ಬಾ ತಿಂಡಿ ತಿನ್ನೋಕೆ ಹೋಗೋಣ, ಆಗಲೇ ಟೈಮ್ ಆಗಿದೆ ಎಂದು ಹೇಳಿ ಅವನ ಕೈ ಹಿಡಿದುಕೊಂಡು ಕರೆದುಕೊಂಡು ಹೋದಳು. ಮದುವೆ ಶಾಸ್ತ್ರಗಳೆಲ್ಲ ಮುಗಿದ ಮೇಲೆ ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರ ಬಾಕಿ ಇದ್ದಿದ್ದರಿಂದ ಅದಾಗಲೇ ಎಲ್ಲರೂ ಹೊರಟು ನಿಂತಿದ್ದರು. ಒಬ್ಬಳೇ ಮಗಳನ್ನು ಮುದ್ದಾಗಿ ಸಾಕಿದ್ದ ರಾವ್ ದಂಪತಿಗಳು ಈಗ ಮಗಳನ್ನು ಮತ್ತೊಂದು ಮನೆಗೆ ಕಳಿಸಿಕೊಡುವಾಗ ಹನಿಗಣ್ಣಾಗಿದ್ದರು. ಅವಳನ್ನು ಬಿಟ್ಟು ಇನ್ನು ಮುಂದೆ ಹೇಗಿರೋದು ಎಂದು ಯೋಚಿಸಿ ಮತ್ತಷ್ಟು ದುಃಖ ಹೆಚ್ಚಾಗುತ್ತಿತ್ತು. ಇನ್ನು ಇತ್ತ ಕಡೆ ತಾನು ಪ್ರೀತಿಸಿದ ಹುಡುಗನೇ ತನ್ನ ಜೀವನ ಸಂಗಾತಿಯಾಗಿ ಸಿಕ್ಕ ಖುಷಿ ಒಂದು ಕಡೆಯಾದರೆ, ಮತ್ತೊಂದು ಕಡೆ ತನ್ನ ಪಪ್ಪ ಮಮ್ಮಿಯನ್ನು ಬಿಟ್ಟು ಹೋಗುತ್ತಿರುವುದು ಅವಳಿಗೆ ಬಹಳವೇ ನೋವು ಉಂಟು ಮಾಡಿತು. ಇಬ್ಬರನ್ನು ತಬ್ಬಿಕೊಂಡು ಮನಸೋ ಇಚ್ಛೆ ಅತ್ತಿದ್ದಳು. ಅವರನ್ನು ನೋಡಿ ಇನ್ನುಳಿದವರ ಕಣ್ಣುಗಳಲ್ಲಿಯೂ ತೆಳು ನೀರಿನ ಪೊರೆ ಆವರಿಸಿತು. ಕೆಲವು ಸಮಯದ ನಂತರ ತಮ್ಮ ದುಃಖವನ್ನು ತೊಡೆದುಕೊಂಡವರು ಆದಿಯ ಕೈಯಲ್ಲಿ ತಮ್ಮ ಮಗಳ ಕೈಯಿಟ್ಟು ಜೋಪಾನ ಎಂದಷ್ಟೇ ಅವರಿಂದ ಹೇಳಲು ಸಾಧ್ಯವಾಗಿತ್ತು. ನೀವೇನು ಯೋಚನೆ ಮಾಡಬೇಡಿ, ಅಲ್ಲಿಯಷ್ಟೇ ಇಲ್ಲಿಯೂ ಕೂಡ ನಿಮ್ಮ ಮಗಳು ಸಂತೋಷವಾಗೇ ಇರ್ತಾರೆ ಎಂದು ಒಂದಷ್ಟು ಭರವಸೆಯ ಮಾತುಗಳನ್ನು ಹೇಳಿ ನಂತರ ಅಲ್ಲಿಂದ ಬಂದಿದ್ದರು. ಮನೆಗೆ ಬಂದ ನಂತರ ಮದುಮಕ್ಕಳಿಬ್ಬರಿಗೂ ಆರತಿ ಮಾಡಿ ಜಾಹ್ನವಿಯ ಬಳಿ ಅಕ್ಕಿ ಬೆಲ್ಲ ತುಂಬಿದ್ದ ಸೇರು ಹೊದಿಸಿ ಮನೆ ತುಂಬಿಸಿಕೊಂಡಿದ್ದರು. ತದನಂತರ ವಸುಂಧರಾ ಅವರು ಹೇಳಿದ ಹಾಗೆ ದೇವರಿಗೆ ದೀಪ ಹಚ್ಚಿ ಮನೆ ಹಾಗೂ ಮನೆಯವರ ಒಳಿತಿಗಾಗಿ ಬೇಡಿಕೊಂಡಿದ್ದೂ ಆಗಿತ್ತು. ಎಲ್ಲ ಶಾಸ್ತ್ರಗಳು ಮುಗಿದ ಬಳಿಕ ಮದುವೆ ಓಡಾಟದಿಂದ ಸುಸ್ತಾಗಿ ಇಬ್ಬರಿಗೂ ರೆಸ್ಟ್ ಮಾಡಲು ಸೂಚಿಸಿದರು. ಮದುವೆಯ ಆಯಾಸಕ್ಕೆ ಮಲಗಿದ ಕೂಡಲೇ ನಿದ್ದೆ ಬಂದಿತ್ತು. ಇಬ್ಬರಿಗೂ ಎಚ್ಚರವಾಗುವ ವೇಳೆಗೆ ಸಂಜೆಯೇ ಆಗಿತ್ತು. ಮೊದಲು ಆದಿ ಎದ್ದು ಕೆಳಗೆ ಬಂದವನು ಜಾಹ್ನವಿಗಾಗಿ ಮನೆಯ ಸುತ್ತಲೂ ಕಣ್ಣಾಡಿಸಿದ. ಅವಳೆಲ್ಲೂ ಕಾಣದಿದ್ದಾಗ, ಮಮ್ಮಿ ಜಾನು ಇನ್ನೂ ಎದ್ದಿಲ್ವಾ ಎಂದು ನೇರವಾಗಿ ವಸುಂಧರಾ ಅವರ ಬಳಿ ಕೇಳಿದಾಗ, ಎದ್ದಿರ್ಬೇಕನ್ಸುತ್ತೆ ಕಣೋ, ನಾನು ನೋಡಿಲ್ಲ ಎಂದರು. ಆರಾಧನಾ ಎಲ್ಲರಿಗೂ ಟೀ ಮತ್ತೆ ಬಜ್ಜಿ ಮಾಡಿ ತರುವ ವೇಳೆಗೆ ಜಾಹ್ನವಿ ಕೂಡ ರೂಮ್ನಿಂದ ಹೊರಗೆ ಬಂದು ಕುಳಿತುಕೊಂಡಳು.
ಕೂಡು ಕುಟುಂಬದಲ್ಲಿ ಬೆಳೆದಿರದ ಕಾರಣ ಎಲ್ಲರ ಜೊತೆ ಕುಳಿತರೂ ಏನೋ ಒಂದು ರೀತಿಯ ಅಂಜಿಕೆಯಲ್ಲಿಯೇ ಕುಳಿತಿದ್ದಳು. ಅವಳ ಅಂಜಿಕೆಯನ್ನು ಅರ್ಥ ಮಾಡಿಕೊಂಡ ಸಿರಿ, ಜಾಹ್ನವಿಯವರೇ ಆರಾಮಾಗಿರಿ, ಇಲ್ಲಿ ಯಾರೂ ಏನೂ ಅಂದುಕೊಳ್ಳಲ್ಲ. ಇಷ್ಟು ದಿನ ನಿಮ್ಮನೆಯಲ್ಲಿ ಹೇಗಿದ್ರೋ ಇಲ್ಲಿಯೂ ಕೂಡ ನೀವು ಹಾಗೇ ಇರ್ಬೋದು ಎಂದಾಗ ತಲೆಯಾಡಿಸಿ ಮುಗುಳು ನಕ್ಕವಳು, ಅದು ನಾನು ನಿಮಗಿಂತ ಚಿಕ್ಕವಳು ಅಕ್ಕ, ಸೊ ಈ ಫಾರ್ಮಾಲಿಟೀಸ್ ಎಲ್ಲ ಬೇಡ, ಹೋಗು ಬಾ ಅಂತ ಕರೆದರೂ ಸಾಕು ಎಂದಾಗ ಸಿರಿ ಕೂಡ ಒಪ್ಪಿಕೊಂಡಿದ್ದಳು. ನಂತರ ಆರಾಧನಾ ಬಂದು ಜಾಹ್ನವಿಗೆ ಟೀ ತಂದುಕೊಟ್ಟಾಗ, ಅತ್ತಿಗೆ ಅವರು ಅಷ್ಟಾಗಿ ಟೀ ಕುಡಿಯಲ್ಲ, ಕಾಫಿ ಇದ್ದರೆ ಕೊಡಿ ಎಂದಿದ್ದ ಆದಿ. ಹೌದಾ, ನನಗೆ ಗೊತ್ತಿರಲಿಲ್ಲ, ಈಗ ತರ್ತೀನಿ ಎಂದು ಒಳಗೆ ಹೋಗುತ್ತಿದ್ದ ಆರಾಧನಳನ್ನು ತಡೆದ ಜಾಹ್ನವಿ, ಅಕ್ಕ ಪರವಾಗಿಲ್ಲ ಅದನ್ನೇ ಕೊಡಿ, ಈಗ ನನ್ನೊಬ್ಬಳಿಗೋಸ್ಕರ ಕಾಫಿ ಮಾಡೋದೇನು ಬೇಡ ಎಂದಾಗ, ಅಯ್ಯೋ ಆ ಥರ ಏನೂ ಇಲ್ಲ ಜಾನು, ನಮ್ಮನೆಯಲ್ಲಿ ಕೂಡ ಕೆಲವರು ಟೀ ಕುಡಿಯಲ್ಲ, ಸೊ ಕಾಫಿ ಕೂಡ ಮಾಡಿದ್ದೇನೆ, ತರ್ತೀನಿರು ಎಂದು ಹೇಳಿ ಅವಳಿಗೂ ತಂದು ಕೊಟ್ಟಳು ಬಜ್ಜಿಯ ಜೊತೆ. ನಂತರ ಮಲಗಿದ್ದ ಯಶ್ ಎದ್ದು ಹಾಲ್ನಲ್ಲಿ ಎಲ್ಲರೂ ಕುಳಿತಿರುವುದನ್ನು ನೋಡಿ ಅಲ್ಲಿಗೆ ಬಂದನು. ಯಶ್, ನಿದ್ದೆ ಆಯ್ತಾ ಎಂದು ಕೇಳಿ ಅವನ ಕಡೆ ಕೈ ಚಾಚಿದ ಆದಿ. ಆದರೆ ಈ ಬಾರಿ ಅವನ ಬಳಿಗೆ ಹೋಗದೆ ನೇರವಾಗಿ ಜಾಹ್ನವಿಯ ಬಳಿಗೆ ಬಂದು ಅವಳ ಮಡಿಲ ಮೇಲೆ ಕುಳಿತುಕೊಂಡವನು, ನಾನು ನಿನ್ನ ಹತ್ರ ಬರಲ್ಲ, ನಾನು ಜಾನು ಚಿಕ್ಕಿ ಜೊತೆ ಇರ್ತೀನಿ ಎಂದನು. ಅವನು ಹಾಗೆ ಎಂದಿದ್ದನ್ನು ನೋಡಿದ ಆದಿ, ಅತ್ತಿಗೆ ಇವನು ಫ್ಯೂಚರಲ್ಲಿ ದೊಡ್ಡ ರಾಜಕಾರಣಿ ಆಗ್ತಾನೆ ನೋಡಿ, ಪಕ್ಷದಿಂದ ಪಕ್ಷ ಬದಲಾಯಿಸೋ ಹಾಗೆ ಒಬ್ಬರಿಂದ ಮತ್ತೊಬ್ಬರ ಕಡೆ ಹೋಗ್ತಾನೆ. ಇಷ್ಟು ದಿನ ಎಲ್ಲದಕ್ಕೂ ನಾನು ಬೇಕಾಗಿತ್ತು, ಆದರೆ ಈಗ ಹೊಸ ಚಿಕ್ಕಿ ಬಂದ ಕೂಡಲೇ ಅವ್ರ ಹತ್ತಿರ ಹೋಗಿದ್ದಾನೆ ಎಂದು ಆದಿ
ಸಿರಿಗೆ ಹೇಳುತ್ತಿದ್ದರೆ ಅವನ ಮಾತಿಗೆ ಎಲ್ಲರೂ ನಗುತ್ತಿದ್ದರು. ಎಲ್ಲರೂ ನಗುತ್ತಾ ನಗಿಸುತ್ತಾ ಹರಟೆ ನಗು ಖುಷಿಯಲ್ಲಿ ತುಂಬಿರುವ ಮನೆ ನೋಡಿ ವಸುಂಧರಾ ಅವರಿಗೆ ಹೇಳಿಕೊಳ್ಳೋಕೂ ಆಗದೇ ಇರೋ ಅಷ್ಟು ಖುಷಿಯಾಗಿತ್ತು. ಯಾವಾಗಲೂ ಈ ತುಂಬಿದ ಮನೆಯಲ್ಲಿ ಹೀಗೆ ನಗು ತುಂಬಿರಲಿ ಎಂದು ಮನಸ್ಸಿನಲ್ಲಿಯೇ ದೇವರನ್ನು ಬೇಡಿಕೊಂಡಿದ್ದರು. ರಾತ್ರಿಯೇ ಪ್ರಸ್ಥದ ಶಾಸ್ತ್ರ ಕೂಡ ಇಟ್ಟುಕೊಂಡಿದ್ದರು. ರಾತ್ರಿ ಊಟ ಮುಗಿಸಿದ ನಂತರ ಸಿರಿ ಹಾಗೂ ಆರಾಧನಾ ಇಬ್ಬರೂ ಸೇರಿಕೊಂಡು ಜಾಹ್ನವಿಯನ್ನು ಪ್ರಸ್ಥದ ಶಾಸ್ತ್ರಕ್ಕೆ ಸುಂದರವಾಗಿ ಅಲಂಕಾರ ಮಾಡಿ ಒಂದಷ್ಟು ಅವಳನ್ನು ರೇಗಿಸಿ
ಹಾಲು ಕೊಟ್ಟು ಆದಿಯ ರೂಮಿಗೆ ಕಳುಹಿಸಿದರು. ರೂಮಿನ ಒಳಗೆ ಬಂದ ಜಾಹ್ನವಿಗೆ ಕೈಕಾಲುಗಳು ಸಣ್ಣದಾಗಿ ನಡುಗುತ್ತಿದ್ದವು. ಅವನ ಜೊತೆ ಏಕಾಂತದ ಸಮಯವನ್ನು ತುಂಬ ಸಾರಿ ಕಳೆದಿದ್ದರೂ ಕೂಡ ಇಂದು ಅವನನ್ನು ಎದುರಿಸುವುದು ಸ್ವಲ್ಪ ಕಷ್ಟದ ಕೆಲಸ ಎನ್ನಿಸುತ್ತಿತ್ತು.
ಡವಗುಡುತ್ತಿದ್ದ ಎದೆಯಲ್ಲಿಯೇ ರೂಮಿನ ಬಾಗಿಲಾಕಿ ಒಳಗೆ ಬಂದಿದ್ದಳು. ಅವಳು ಬಂದಿದ್ದನ್ನು ನೋಡಿ ಕೂಡಲೇ ಎದ್ದು ನಿಂತ ಆದಿ, ರೀ ಜಾನು, ಇಷ್ಟೊತ್ತು ಏನ್ರಿ ಮಾಡ್ತಾಯಿದ್ರಿ? ಹೆಚ್ಚು ಕಮ್ಮಿ ಒಂದು ಗಂಟೆಯಿಂದ ಕಾಯ್ತಾ ಇದ್ದೀನಿ ಗೊತ್ತಾ ಎಂದವನು ನಂತರ ಅವಳ ಕೈಯಲ್ಲಿ ಇದ್ದ ಹಾಲಿನ ಲೋಟವನ್ನು ನೋಡಿ, ನನಗೆ ಊಟ ಆದಮೇಲೆ ಹಾಲು ಕುಡಿಯೋ ಅಭ್ಯಾಸ ಇದೆ, ಆದರೆ ಇವತ್ತು ಕುಡಿದೇ ಇರಲಿಲ್ಲ ನೋಡಿ, ನೀವು ತಂದಿದ್ದು ಒಳ್ಳೆಯದೇ ಆಯಿತು ಕೊಡಿ ಎಂದು ಸಹಜವಾಗಿ ಹೇಳಿ ಅವಳಿಂದ ಹಾಲಿನ ಲೋಟ ಪಡೆದರೆ ಈ ಸಂದರ್ಭವನ್ನು ಹೇಗೆ ಎದುರಿಸೋದು ಎಂದು ಭಯದಲ್ಲೇ ಬಂದವಳಿಗೆ ಅವನ ಸಹಜ ಮಾತುಗಳನ್ನು ಕೇಳಿ ಅವನನ್ನೇ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡೋಕೆ ಶುರು ಮಾಡಿದಳು. ಸುಮಾರು ಮುಕ್ಕಾಲು ಲೋಟ ಹಾಲು ಕುಡಿದು ಮುಗಿಸಿದವನು ನಂತರ, ಓಹ್ ಸಾರಿ ಕಣ್ರಿ, ನಿಮಗೆ ಬೇಕಾ ಅಂತ ಕೇಳಲೇ ಇಲ್ಲ, ಇನ್ನು ಸ್ವಲ್ಪ ಮಾತ್ರ ಇದೆ, ತಗೊಳ್ಳಿ ಕುಡಿದು ಬಿಡಿ ಎಂದು ಅವಳ ಮುಂದೆ ಹಿಡಿದರೆ, ಇಲ್ಲ ಪರವಾಗಿಲ್ಲ, ನೀವೇ ಕುಡಿದು ಬಿಡಿ, ನನಗೆ ಬೇಡ ಎಂದಳು. ಹೌದಾ, ಸರಿಯಾಗಿದ್ರೆ ಎಂದು ಹೇಳಿ ಪೂರ್ತಿಯಾಗಿ ಕುಡಿದು ಲೋಟ ಪಕ್ಕಕ್ಕೆ ಇಟ್ಟವನು ನಂತರ ಇನ್ನೂ ಹಾಗೆ ನಿಂತಿದ್ದವಳನ್ನು ನೋಡಿ, ಯಾಕ್ರೀ ಇನ್ನೂ ಅಲ್ಲೇ ನಿಂತಿದ್ದೀರಾ, ಬನ್ನಿ ಕೂತ್ಕೊಳ್ಳಿ ಎಂದು ಹೇಳಿ ಅವಳ ಕೈ ಹಿಡಿದು ಎಳೆದು ತನ್ನ ಪಕ್ಕ ಕೂರಿಸಿಕೊಂಡನು. ಅವನ ಪಕ್ಕ ಕುಳಿತವಳಿಗೆ ಇನ್ನೂ ಮೈಯ ಕಂಪನ ಕಮ್ಮಿಯಾಗಿರಲಿಲ್ಲ. ಅದ್ಸರಿ, ಈಗ ಮುಂದೇನು ಮಾಡಬೇಕು, ಈ ಪುರೋಹಿತರು ಏನೂ ಹೇಳಲೇ ಇಲ್ವಲ್ಲ ಎಂದು ಕೇಳಿದರೆ ತಗ್ಗಿಸಿದ ತಲೆ ಎತ್ತಿ ಅವನನ್ನೇ ದಿಟ್ಟಿಸಿದವಳಿಗೆ ಮಾತು ಮರೆತಂತೆ ಆಗಿತ್ತು. ಅವನ ಪ್ರಶ್ನೆಗೆ ಅವಳು ಏನು ತಾನೇ ಉತ್ತರ ಕೊಡೋಕೆ ಸಾಧ್ಯ? ರೀ ಜಾನು, ಯಾಕಿಷ್ಟು ಸೈಲೆಂಟಾಗಿ ಕೂತಿದ್ದೀರಾ, ಮಾತಾಡಿ, ನಿಮಗೇನಾದರೂ ಹೇಳಿದ್ರಾ ಈ ಶಾಸ್ತ್ರದ ಬಗ್ಗೆ ಎಂದು ಕೇಳಿ ಅವಳ ಕಡೆ ನೋಡಿದನು. ಅವನು ತನ್ನನ್ನು ಕಾಡಿಸಲೆಂದೇ ಹೀಗೆ ಹೇಳುತ್ತಿದ್ದಾನೆ ಅನ್ನೋದು ಅವಳಿಗೂ ಗೊತ್ತು. ಆದಿ ಎಂದು ರಾಗ ಎಳೆದ ರೀತಿಯಲ್ಲಿ ಹೇಳಿ ನಂತರ ತಾನು ತೊಟ್ಟಿದ್ದ ನೆಕ್ಲೆಸ್ ಅನ್ಕಂಫರ್ಟಬಲ್ ಫೀಲ್ ಆದಾಗ ಅದನ್ನು ಬಿಚ್ಚಲೆಂದು ಎದ್ದು ನಿಂತಳು. ಯಾಕ್ರೀ ಏನಾಯಿತು? ಗೊತ್ತಿದ್ರೆ ಗೊತ್ತು ಅನ್ನಿ, ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅನ್ನಿ, ಅದಕ್ಯಾಕೆ ಕೋಪ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಎಂದು ಎದ್ದು ಬಂದು ಅವಳ ಕೈ ಹಿಡಿದುಕೊಂಡು ಹೇಳಿದ. ನಂಗೆ ಗೊತ್ತಿಲ್ಲ, ಸುಮ್ಮನೆ ಹೋಗಿ ಎಂದು ಮುನಿಸಿನಿಂದಲೇ ಹೇಳಿದವಳನ್ನು ನೋಡಿ ಅವಳ ನಡು ಬಳಸಿ ಹತ್ತಿರ ಎಳೆದುಕೊಂಡವನು, ಗೊತ್ತಿಲ್ಲ ಅಂತ ಮೊದಲೇ ಹೇಳಿದರೆ ಇಷ್ಟೊತ್ತಿಗೆ ನಾನೇ ಹೇಳ್ಕೊಡ್ತಾ ಇದ್ನಲ್ಲ ಎಂದು ಮೀಸೆ ಮರೆಯಲ್ಲಿ ನಗುತ್ತಾ ಮೋಹಕವಾಗಿ ಹೇಳಿದ. ಅವನು ಹಾಗೆ ತನ್ನನ್ನು ತಬ್ಬಿದ್ದಕ್ಕೋ ಅಥವಾ ಹಾಗೆ ಹೇಳಿದ್ದಕ್ಕೋ ಗೊತ್ತಿಲ್ಲ, ಆದರೆ ಅದಾಗಲೇ ಅವಳ ಕೆನ್ನೆಗಳು ಕೆಂಬಣ್ಣಕ್ಕೆ ತಿರುಗಿದ್ದವು.
ಏನೂ ಬೇಕಾಗಿಲ್ಲ ಬಿಡಿ ಎಂದಳು ನೋಟ ಬಾಗಿಸಿ. ಆಗ ಅವಳ ಮುಖದ ಮುಂದೆ ಬಂದಿರುವ ಮುಂಗುರುಳನ್ನು ಹಿಂದೆ ಸರಿಸಿದವನು, ಬಿಡೋಕಲ್ಲ ಹಿಡ್ಕೊಂಡಿರೋದು ಎಂದು ಅವಳ ಕಿವಿಯ ಬಳಿ ಉಸಿರಿ ಅವಳ ಕೆನ್ನೆಗೆ ಮುತ್ತು ಕೊಟ್ಟನು. ಅವನ ಮುತ್ತಿಗೆ ನವಿರಾಗಿ ಕಂಪಿಸಿದವಳು ಕಣ್ಣು ಮುಚ್ಚಿ ಅವನ ಶರ್ಟನ್ನು ಗಟ್ಟಿಯಾಗಿ ಹಿಡಿದುಬಿಟ್ಟಳು. ಅವಳು ತನ್ನನ್ನು ಹಾಗೆ ಹಿಡಿದು ಕಣ್ಣು ಮುಚ್ಚಿರುವ ರೀತಿ ಅವನಲ್ಲಿಯೂ ಸಂಚಲನ ಮೂಡಿಸಿತು. ಜೊತೆಗೆ ಅವಳು ಮುಡಿದಿರುವ ಮಲ್ಲಿಗೆಯ ವಾಸನೆ ಅವನಿಗೆ ಮತ್ತೇರಿಸುತ್ತಿತ್ತು. ಕೆನ್ನೆಯಿಂದ ಮುಂದುವರೆದವನು ಅವಳ ಕಿವಿ, ಕತ್ತು, ಭುಜ ಎಲ್ಲದಕ್ಕೂ ಚುಂಬಿಸಲು ಶುರು ಮಾಡಿದ. ಅವನ ತುಟಿಗಳ ಆಟಕ್ಕೆ ಸೋತವಳ ಹೃದಯ ಅವನಿಗೂ ಕೇಳಿಸುವಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಸ್ತ್ರೀ ಸಹಜ ಬಯಕೆಗಳು ಅವಳಲ್ಲಿಯೂ ಮೂಡಿದಾಗ ಅವನಿಗೆ ತಾನು ಕೂಡ ಸ್ಪಂದಿಸೋಕೆ ಶುರು ಮಾಡಿದಳು. ನಂತರ ಅವಳನ್ನು ತೋಳಿನಲ್ಲಿ ಎತ್ತಿಕೊಂಡು ಮಂಚದ ಮೇಲೆ ಮಲಗಿಸಿದವನು ತಮ್ಮ ಪ್ರೀತಿಯನ್ನು ಮತ್ತೊಂದು ಹೆಜ್ಜೆ ಮುಂದೆ ತೆಗೆದುಕೊಂಡು ಹೋಗಲು ನಿರ್ಧರಿಸಿ ಅವಳನ್ನು ಆವರಿಸಲು ಶುರು ಮಾಡಿದರೆ ಅವನ ಪ್ರತಿ ಮುತ್ತಿಗೂ ಸ್ಪರ್ಶಕ್ಕೂ ಸೋತು ಅವನನ್ನು ತನ್ನಲ್ಲಿ ಒಂದಾಗಿಸಿಕೊಂಡಿದ್ದಳು. ಮುಂದುವರಿಯುವುದು.